ಕೊಡಗು ಭಾಗದಲ್ಲಿ ಕಳೆದ 2 ದಿನ ಮಳೆ ಹಿನ್ನೆಲೆ ಮೊದಲ ಬಾರಿಗೆ ಒಳಹರಿವು 2000 ಕ್ಯೂಸೆಕ್ ದಾಟಿದೆ. ಮೈಸೂರಲ್ಲಿ ಬಾಗಿನ ಅರ್ಪಿಸಿ ಸಂಭ್ರಮಿಸಿದ ಗ್ರಾಮಸ್ಥರು. ನಗರದ ಎಲ್ಲಾ ಕಡೆಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಡಿಸಿಎಂ ಸೂಚನೆ. 110 ಹಳ್ಳಿಗಳಿಗೆ ಜೂನ್ ಮೊದಲ ವಾರದಲ್ಲಿ ನೀರು ಪೂರೈಕೆ. ಮಳೆಯಿಂದ ಅವಾಂತರ ಸೃಷ್ಟಿಯಾಗುವ ಸಾಧ್ಯತೆ. ಕಪಟಿಕಾಂಗಿಗಳೇ ಟೆಂಟ್ನಲ್ಲಿ ನೀಲಿಚಿತ್ರ ಪ್ರದರ್ಶನ ಮಾಡಿದ್ದು. ಮಗನ ಪಟ್ಟಾಭಿಷೇಕದ ಆಸೆಗಾಗಿ 6 ತಿಂಗಳು ಮುಂಚೆನೇ ಸ್ವಾಮಿ ಡೀಲ್. ಜಾತ್ಯತೀತತೆಯನ್ನು ವಿಸರ್ಜಿಸಿ ಮಹಿಳಾ ಪೀಡಕ ಜನತಾದಳ ಆಗಿದೆ ಎಂದ ಕಾಂಗ್ರೆಸ್. ಮಹತ್ವದ ಪಂದ್ಯದಲ್ಲಿ ಬೇಜವಾಬ್ದಾರಿಯುತ ಆಟ. ಸೀಸನ್ 17ರಲ್ಲಿ ಮಕಾಡೆ ಮಲಗಿದ ಮ್ಯಾಕ್ಸ್ವೆಲ್. 11ರ ಗಡಿ ದಾಟದ 11 ಕೋಟಿ ವೀರನ ಸರಾಸರಿ. ಸೈಬರ್ ಬುಲ್ಲಿಂಗ್ ಪ್ರಕರಣಗಳು ಹೆಚ್ಚುತ್ತಿವೆ. ಇದನ್ನು ನಿಯಂತ್ರಣ ಮಾಡುವುದು ಕೂಡ ಬಹುದೊಡ್ಡ ಸವಾಲು. ಸದ್ಯದ ಅಂಕಿಅಂಶಗಳ ಪ್ರಕಾರ ಸೈಬರ್ ಬುಲ್ಲಿಂಗ್ನಲ್ಲಿ ಭಾರತ. ರಾಮ ಭಕ್ತರ, ರಾಮ ವಿರೋಧಿಗಳ ನಡುವಿನ ಹೋರಾಟ ಎಂದು ಬಣ್ಣಿಸಿದ ಅಮಿತ್ ಶಾ. ನುಸುಳುಕೋರರೇ ಕಾಂಗ್ರೆಸ್ ಸಮಾಜವಾದಿ ಪಕ್ಷಗಳ ಮತಬ್ಯಾಂಕ್ ಆಗಿದ್ದಾರೆ. ಜೂನ್ 4ರ ಫಲಿತಾಂಶದ ಬಳಿಕ ರಾಹುಲ್ ಗಾಂಧಿ ಕಾಂಗ್ರೆಸ್ ಹುಡುಕುವ ಯಾತ್ರೆ. ಯಾವ ಸಂತ್ರಸ್ತೆಯೂ ದೂರು ನೀಡಲು ಮುಂದೆ ಬರುತ್ತಿಲ್ಲ. ಗುರುತು ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುವುದು ಎಂದು ಎಸ್ಐಟಿ ಭರವಸೆ. ಪ್ರತಿ ಸೀಸನ್ನಲ್ಲೂ ಕೊಹ್ಲಿ ಅದ್ಭುತ ಬ್ಯಾಟಿಂಗ್, ಫೀಲ್ಡಿಂಗ್. ದುರದೃಷ್ಟಕ್ಕೆ ಇನ್ನೂ ಒಂದೇ ಒಂದು ಕಪ್ ಗೆಲ್ಲಲು ಸಾಧ್ಯ ಆಗಲಿಲ್ಲ. 2024ರ ಐಪಿಎಲ್ನಿಂದ ಹೊರಬಿದ್ದಿರುವ ನಮ್ಮ ಆರ್ಸಿಬಿ. ಮೊಮ್ಮಗನಿಗೆ ಪತ್ರದ ಸಂದೇಶದ ಮೂಲಕ ವಾಪಸ್ ಬರುವಂತೆ ಎಚ್ಚರಿಕೆ. ಎಸ್ಐಟಿ ತನಿಖೆಗೆ ಹಾಜರಾಗಿಬಿಡು, ಬರದಿದ್ದರೆ ಕುಟುಂಬದಿಂದ ಹೊರಹಾಕೋ ವಾರ್ನಿಂಗ್.